ಪ್ರೀತಿಯ ಶ್ರೋತೃಗಳೇ, ಸಾಧಾರಣ ಕಾಲದ 16ನೇ ವಾರದಲ್ಲಿ ನಾವಿದ್ದೇವೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಆದಿಕಾಂಡದಿಂದ ವಾಚನ. ಜಗತ್ತಿನಲ್ಲಿ ಮನುಜರ ಕೆಟ್ಟತನವು ಹೆಚ್ಚುತ್ತಲೇ ಇತ್ತು. ಅವರ ಮನದಾಲೋಚನೆಗಳು ಸದಾ ಕೆಟ್ಟದಾಗಿದ್ದವು. ಇದನ್ನು ಕಂಡ ಸರ್ವೇಶ್ವರ ಮನುಜನನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಕ್ಕಾಗಿ ವ್ಯಥೆಪಟ್ಟು, ನಾನು ಸೃಷ್ಟಿಸಿದ ಮಾನವರನ್ನು ಈ ಜಗದಿಂದ ಅಳಿಸಿ ಬಿಡುತ್ತೇನೆ, ಅವರೊಂದಿಗೆ ಪ್ರಾಣಿ ಪಕ್ಷಿಗಳನ್ನು ಕ್ರಿಮಿಕೀಟಗಳನ್ನು ಅಳಿಸಿ ಹಾಕುತ್ತೇನೆ, ಅವುಗಳನ್ನು ಉಂಟು ಮಾಡಿದ್ದಕ್ಕಾಗಿ ನನಗೆ ದುಃಖವಾಗುತ್ತಿದೆ ಎಂದುಕೊಂಡರು. ಆದರೆ ನೋಹನ ವಿಷಯದಲ್ಲಿ ಸರ್ವೇಶ್ವರ ಸ್ವಾಮಿಗೆ ಮೆಚ್ಚುಗೆ ಇತ್ತು. ಸರ್ವೇಶ್ವರ ಸ್ವಾಮಿ ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯನ್ನು ಸೇರಿಕೊಳ್ಳಿರಿ. ಈಗಿನ ಪೀಳಿಗೆಯಲ್ಲಿ ನೀನೊಬ್ಬನೇ ನನ್ನ ದೃಷ್ಟಿಗೆ ಸತ್ಪುರುಷ. ಎಲ್ಲ ಶುದ್ಧ ಪ್ರಾಣಿಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪ್ರಾಣಿಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ಕರೆದುಕೋ. ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ. 7 ದಿನಗಳಾದ ನಂತರ ಭೂಮಿಯ ಮೇಲೆ 40 ದಿನ ಹಗಲಿರುಳೆನ್ನದೇ ಮಳೆ ಸುರಿಸುವೆನು. ನಾನು ಸೃಷ್ಟಿ ಮಾಡಿದ ಜೀವರಾಶಿಗಳನ್ನೆಲ್ಲ ಭೂಮಿಯಿಂದ ಅಳಿಸಿ ಹಾಕುವೆನು ಎಂದು ಹೇಳಿದರು. ಸರ್ವೇಶ್ವರ ಆಜ್ಞಾಪಿಸಿದಂತೆಯೇ ನೋಹನು ಎಲ್ಲವನ್ನೂ ಮಾಡಿದನು. 7 ದಿನಗಳಾದ ಬಳಿಕ ಜಲಪ್ರಳಯವಾಗತೊಡಗಿತು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರು ಪ್ರತಿಯೊಬ್ಬರನ್ನು ಒಂದು ಉದ್ದೇಶವನ್ನಿಟ್ಟುಕೊಂಡು ಸೃಷ್ಟಿ ಮಾಡುತ್ತಾರೆ. ದೇವರ ವಾಕ್ಯ ಹೇಳುವಂತೆ ಮನುಷ್ಯನನ್ನು ಈ ಸೃಷ್ಟಿಯ ತಿಲಕವನ್ನಾಗಿ ತಮ್ಮದೇ ಸ್ವರೂಪದಲ್ಲಿ ದೇವರು ರೂಪಿಸಿದ್ದರು. ತಮ್ಮ ಹೋಲಿಕೆಯಲ್ಲಿ ಮನುಜನಿಗೆ ಇಂತಹ ಒಂದು ಸೌಭಾಗ್ಯವನ್ನ ನೀಡಿದ್ದರು. ತಮ್ಮ ಹೋಲಿಕೆಯಲ್ಲೇ, ತಮ್ಮ ಸ್ವರೂಪದಲ್ಲೇ ಮನುಷ್ಯನನ್ನು ರೂಪಿಸಿ ಈ ಸೃಷ್ಟಿಗೆ ತಿಲಕವನ್ನಾಗಿ ಮಾಡಿದ್ದರು. ಇಂತಹ ಮನುಜ ತನ್ನ ಸ್ವಾತಂತ್ರ್ಯವನ್ನ, ಅಧಿಕಾರವನ್ನ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಳದೆ ದೇವರ ಶಾಪಕ್ಕೆ ಗುರಿಯಾಗುತ್ತಾನೆ. ಜಗತ್ತಿನಲ್ಲಿ ಮನುಜರ ಕೆಟ್ಟತನವು ಹೆಚ್ಚುತ್ತಲೇ ಇತ್ತು. ಯಾವಾಗ ನನ್ನ ಸ್ವಾತಂತ್ರ್ಯ, ಯಾವಾಗ ನನ್ನ ಅಧಿಕಾರ ಸರಿಯಾದ ರೀತಿಯಲ್ಲಿ, ಸರಿಯಾದ ಪ್ರಮಾಣದಲ್ಲಿ ಬಳಸಲ್ಪಡುವುದಿಲ್ಲ, ಆಗ ಕೆಟ್ಟತನ ಹೆಚ್ಚುತ್ತಲೇ ಹೋಗುತ್ತದೆ. ಒಳಿತನ್ನ ಆರಿಸಿಕೊಳ್ಳದಂತಹ ಪರಿಸ್ಥಿತಿ ಮನುಜನಿಗೆ ಎದುರಾದಾಗ ಸಹಜವಾಗಿಯೇ ಕೆಟ್ಟತನ ಅಧಿಕವಾಗುತ್ತಾ ಹೋಗುತ್ತದೆ. ಕೆಟ್ಟತನ ಬೆಳೆದಂತೆ ನಾವು ದೇವರ ಕೆಂಗಣ್ಣಿಗೆ ಗುರಿಯಾಗುತ್ತಾ ಹೋಗುತ್ತೇವೆ. ಇಂತಹ ಒಂದು ಪರಿಸ್ಥಿತಿಯನ್ನ ಇಂದಿನ ಮೊದಲನೇ ವಾಚನದಲ್ಲಿ ನಾವು ಆಲಿಸಿದ್ದೇವೆ. ಕೆಟ್ಟತನ ಜಾಸ್ತಿಯಾದಂತೆ ಮನುಜ ದೇವರಿಂದ ದೂರ ಆಗುತ್ತಾನೆ, ದೇವರ ಚಿತ್ತವನ್ನು ಅರಿಯದಾಗುತ್ತಾನೆ, ದೇವರ ಸಂಪರ್ಕವನ್ನು ಕಳೆದುಕೊಳ್ಳುತ್ತಾನೆ, ಸಹಜವಾಗಿಯೇ ನಾಶದ ಅಂಚಿಗೆ ತಲುಪುತ್ತಾನೆ. ನಾನು ಸೃಷ್ಟಿಸಿದ ಮಾನವರನ್ನು ಈ ಜಗತ್ತಿಂದ ಅಳಿಸಿಬಿಡುತ್ತೇನೆ ಎಂಬ ಮಾತುಗಳನ್ನ ದೇವರು ಅಂದಿನ ಜನರನ್ನ ಕುರಿತು ಹೇಳಿದ್ದರು. ಈ ವಾಕ್ಯವನ್ನು ಧ್ಯಾನಿಸುವಾಗ ನಮ್ಮ ಜೀವನವನ್ನೇ ನಾವು ಅವಲೋಕಿಸಿ ನೋಡೋಣ. ನನ್ನನ್ನು ಸೃಷ್ಟಿಸಿದ ದೇವನಿಗೆ ನನ್ನಲ್ಲಿ ಸಂತೃಪ್ತಿ ಇದೆಯೇ? ನನ್ನ ಜೀವನವನ್ನು ನಾನು ಜೀವಿಸುವ ರೀತಿಯನ್ನ ಅವಲೋಕಿಸಿಕೊಂಡು ಇವತ್ತು ಈ ಪ್ರಶ್ನೆಯನ್ನು ನಾವು ನಮಗೆ ಕೇಳೋಣ. ನನ್ನನ್ನ ಸೃಷ್ಟಿಸಿದಂತಹ ದೇವರಿಗೆ ನನ್ನ ಮೇಲೆ ಸಂತೃಪ್ತಿ ಇದೆ? ಯಾವ ರೀತಿಯಲ್ಲಿ ನಾನು ನನ್ನ ಜೀವನದ ಗುರಿಯನ್ನ ಸಂಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗಿದ್ದೇನೆ ಎಂಬ ಯೋಚನೆಯನ್ನ, ಧ್ಯಾನವನ್ನ ಇಂದು ಮಾಡೋಣ. ನಮ್ಮ ಜೀವನ ದೇವರು ನಮಗೆ ನೀಡಿರುವಂತಹ ಶ್ರೇಷ್ಠವಾದ ವರದಾನ. ಈ ಜೀವನದಿಂದ ನಾವು ಏನಾಗುತ್ತೇವೆ ಅದು ನಾವು ದೇವರಿಗೆ ಕೊಡುವಂತಹ ವರದಾನ. ಹಾಗಾದರೆ ಈ ಜೀವನ ಎಂಬ ಕೊಡುಗೆಯನ್ನು ನೀಡಿರುವ ದೇವರಿಗೆ ನಮ್ಮ ಜೀವನವನ್ನ ಒಂದು ಯಶಸ್ಸಿನ ಹಾಡನ್ನಾಗಿ, ಗೀತೆಯನ್ನಾಗಿ ಮಾರ್ಪಡಿಸಿ ಒಂದು ವರದಾನವಾಗಿ, ಕೊಡುಗೆಯಾಗಿ ದೇವರಿಗೆ ನೀಡೋಣ. ದೇವರು ನಮ್ಮನ್ನು ಕಂಡು ಮರುಗಬಾರದು, ಬದಲಾಗಿ ನಮ್ಮನ್ನು ಕಂಡು ಸಂತುಷ್ಟರಾಗಬೇಕು, ಸಂತೃಪ್ತಿಯನ್ನು ಹೊಂದಬೇಕು. ನಮ್ಮಲ್ಲಿ ಸ್ವಾತಂತ್ರ್ಯವಿದೆ, ಅಧಿಕಾರವಿದೆ, ಅದನ್ನು ಸರಿ ಪ್ರಮಾಣದಲ್ಲಿ ಉಪಯೋಗಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ನಾವು ಬಲಹೀನರು, ಬೀಳುತ್ತೇವೆ. ನಾವು ಬಲಹೀನರು, ಸ್ವಾತಂತ್ರ್ಯವನ್ನ ದುರುಪಯೋಗಪಡಿಸಿಕೊಳ್ಳುತ್ತೇವೆ. ಆದರೂ ಅದನ್ನು ಅರಿತು ಮತ್ತೆ ದೇವರಲ್ಲಿಗೆ ಬರುವಂತಹ ಅವಕಾಶವನ್ನು ಪಡೆದಿದ್ದೇವೆ. ಆ ಅವಕಾಶವನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳುತ್ತಾ ದೇವರ ವರದಾನಕ್ಕೆ ಪ್ರಾಪ್ತರಾಗೋಣ, ವರದಾನವನ್ನು ಗಳಿಸಿಕೊಳ್ಳೋಣ. ಶಾಪಕ್ಕೆ ಗುರಿಯಾಗದೆ, ನಮ್ಮ ಸ್ವಾತಂತ್ರ್ಯವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳದೆ ನಾಶದ ಅಂಚನ್ನ ತಲುಪದಂತೆ ನೋಡಿಕೊಳ್ಳೋಣ. ದೇವರ ವರದಾನದಿಂದ, ದೇವರ ಆಶೀರ್ವಾದಗಳಿಂದ ದೇವರ ಪ್ರೀತಿಗೆ ಪಾತ್ರರಾಗುತ್ತಾ ದೇವರ ಸನ್ನಿಧಾನದಲ್ಲಿ ಸದಾ ಜೀವಿಸುವಂತಹ ನಿರ್ಧಾರವನ್ನು ಮಾಡೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.